ಹಂಗೆ ನಮ್ಮ ಸಿದ್ದರಾಮರ ಒಂದು ವಚನ, ಇದು ತುಂಬಾ ಇಂಪಾರ್ಟೆಂಟು. ವೇಷದಲ್ಲಿ ಭಕ್ತನಾದಡೇನು, ವೇಷದಲ್ಲಿ ಮಹೇಶನಾದಡೇನು, ಗುಣವಿಲ್ಲದನ್ನಕ್ಕರ, ಕ್ಷೀರಕ್ಕೂ ತತ್ರಕ್ಕೂ ಭೇದವೇನುಂಟು, ರುಚಿಯಿಂದಲ್ಲದೆ ರೂಪದಿಂದವೇ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ. ವೇಷದಿಂದ ಭಕ್ತನಾಗಲ್ಲ, ವೇಷದಿಂದ ದೇವರಾಗಲ್ಲ, ಅದಕ್ಕೊಂದು ಒಳಗಡೆ ಒಂದು ಗುಣ ಇರಬೇಕಲ್ಲ. ಹಾಲ್ಗೂ ಮಜ್ಜಿಗೆಗೂ ಏನು ತುಂಬಾ ವ್ಯತ್ಯಾಸ ಕಾಣಲ್ಲ ನೋಡಕ್ಕೆ, ಆದ್ರೆ ರುಚಿಯಿಂದ ಮಾತ್ರ ಗೊತ್ತಾಗೋದು ಹಾಲು ಯಾವುದು, ಮಜ್ಜಿಗೆ ಯಾವುದು, ಇನ್ನೊಂದು ಯಾವುದು ಅಂತ. ಸೊ ಯಾವತ್ತು ಒಳಗಡೆ ಇರೋ ಸತ್ವ ತುಂಬಾ ಇಂಪಾರ್ಟೆಂಟು, ರುಚಿ ಇಂಪಾರ್ಟೆಂಟು. ಯಾವಾಗ್ಲೂ ಅಷ್ಟೇ, ನಾವು ವೇಷ ನೋಡಿ ನಂಬೋದು, ಇನ್ನೇನನ್ನೋ ನೋಡಿ ನಂಬೋದಕ್ಕಿಂತ ಒಂದು ಇಂಡಿಪೆಂಡೆಂಟ್ ಥಾಟ್. ಹಂಗೆ ನಮ್ಮ ಸಿದ್ದರಾಮರ ಒಂದು ವಚನ, ಇದು ತುಂಬಾ ಇಂಪಾರ್ಟೆಂಟು. ವೇಷದಲ್ಲಿ ಭಕ್ತನಾದಡೇನು, ವೇಷದಲ್ಲಿ ಮಹೇಶನಾದಡೇನು, ಗುಣವಿಲ್ಲದನ್ನಕ್ಕರ, ಕ್ಷೀರಕ್ಕೂ ತತ್ರಕ್ಕೂ ಭೇದವೇನುಂಟು, ರುಚಿಯಿಂದಲ್ಲದೆ ರೂಪದಿಂದವೇ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ. ವೇಷದಿಂದ ಭಕ್ತನಾಗಲ್ಲ, ವೇಷದಿಂದ ದೇವರಾಗಲ್ಲ, ಅದಕ್ಕೊಂದು ಒಳಗಡೆ ಒಂದು ಗುಣ ಇರಬೇಕಲ್ಲ. ಹಾಲ್ಗೂ ಮಜ್ಜಿಗೆಗೂ ಏನು ತುಂಬಾ ವ್ಯತ್ಯಾಸ ಕಾಣಲ್ಲ ನೋಡಕ್ಕೆ, ಆದ್ರೆ ರುಚಿಯಿಂದ ಮಾತ್ರ ಗೊತ್ತಾಗೋದು ಹಾಲು ಯಾವುದು, ಮಜ್ಜಿಗೆ ಯಾವುದು, ಇನ್ನೊಂದು ಯಾವುದು ಅಂತ. ಸೊ ಯಾವತ್ತು ಒಳಗಡೆ ಇರೋ ಸತ್ವ ತುಂಬಾ ಇಂಪಾರ್ಟೆಂಟು, ರುಚಿ ಇಂಪಾರ್ಟೆಂಟು. ಯಾವಾಗ್ಲೂ ಅಷ್ಟೇ, ನಾವು ವೇಷ ನೋಡಿ ನಂಬೋದು, ಇನ್ನೇನನ್ನೋ ನೋಡಿ ನಂಬೋದಕ್ಕಿಂತ ಒಂದು ಇಂಡಿಪೆಂಡೆಂಟ್ ಥಾಟ್.